Honnavara ತಾಲೂಕಿನ ಕೊಡಾಣಿ ಗ್ರಾಮ ಪಂಚಾಯತ್ನ ಗ್ರಾಮ ಆಡಳಿತ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಸಿಬ್ಬಂದಿ ವರ್ಗಾವಣೆ ಮಾಡಬಾರದೆಂದು ಇಂದು ಕೊಡಾಣಿ ಹಾಗೂ ಮಾಗೋಡ್ ಗ್ರಾಮಸ್ಥರು ತಹಶೀಲ್ದಾರರಿಗೆ ಮನವಿ ಸಲ್ಲಿಸಿದ್ರು. ಕೊಡಾಣಿ ಗ್ರಾಮ ಲೆಕ್ಕಿಗರಾದ ರಕ್ಷಿತ್ ಪೂಜಾರಿ ಅವರು ಕಳೆದ ಹತ್ತು ವರ್ಷಗಳಿಂದ ಗ್ರಾಮ ಆಡಳಿತ ಅಧಿಕಾರಿಯಾಗಿ ಕೆಲಸ ನಿರ್ವಹಿಸುತ್ತಿದ್ದು, ಸ್ಥಳೀಯರ ಜೊತೆ ಉದ್ದಟತನದಿಂದ ವರ್ತಿಸುತ್ತಾರೆ. ನೀವು ನನಗೆ ಸಹಕರಿಸದಿದ್ದರೆ ನೀವು ನೀಡಿದ ಅರ್ಜಿ ತಿರಸ್ಕರಿಸುವುದಾಗಿ ಬೆದರಿಕೆ ಹಾಕುತ್ತಾರೆ ಹಾಗೂ ಇನ್ನಿತರ ಆರೋಪಗಳನ್ನು ಮಾಡಿ ಅವರನ್ನು ವರ್ಗಾವಣೆ ಮಾಡಬೇಕೆಂದು ಬೇರಂಕಿ ಗ್ರಾಮಸ್ಥರು ತಹಶೀಲ್ದಾರರಿಗೆ ಮನವಿ ಸಲ್ಲಿಸಿದರು.
ಇವರಿಗೆ ತಹಸೀಲ್ದಾರ್ ಸಾಹೇಬ್ honnavara ಇಂದ ಕೊಡಾಣಿ ಮತ್ತು ಮಾಗೋಡ್ ಪಂಚಾಯತ್ ವ್ಯಾಪ್ತಿಯ ಸಾರ್ವಜನಿಕರು. ವಿಷಯ: ಗ್ರಾಮಾಡಳಿತ ಅಧಿಕಾರಿ ರಕ್ಷಿತ್ ಪೂಜಾರಿ ಅವರನ್ನು ಕೊಡಾಣಿಯಿಂದ ವರ್ಗಾವಣೆ ಮಾಡಬಾರದೆಂದು. ಮಾನ್ಯರೇ, ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ವಿಸ್ಮಯ ನ್ಯೂಸ್ ಚಾನೆಲ್ ಮತ್ತು ನುಡಿಜೇನು ಪತ್ರಿಕೆಯಲ್ಲಿ ಸುಮಾರು ಆರರಿಂದ ಏಳು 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 ಜನ ಸೇರಿ ಮಾನ್ಯ ತಹಸೀಲ್ದಾರ್ ಅವರಲ್ಲಿ ರಕ್ಷಿತ್ ಪೂಜಾರಿ ಗ್ರಾಮ ಆಡಳಿತ ಅಧಿಕಾರಿ ಕೊಡಾಣಿಯವರ ಬಗ್ಗೆ ಇಲ್ಲ ಸಲ್ಲದ ಆರೋಪ ಸುಳ್ಳು ಆರೋಪಗಳನ್ನು ಹೊರಿಸಿ ಅವರನ್ನು ಕೊಡಾಣಿಯಿಂದ ವರ್ಗಾವಣೆ ಮಾಡಬೇಕೆಂದು ಮನವಿ ಸಲ್ಲಿಸಿದ್ದು ಹಾಗೂ ಈ ಬಗ್ಗೆ ಮೀಡಿಯಾ ಅವರಿಗೆ ಹೇಳಿ ಹೇಳಿಕೆ ನೀಡಿದ್ದು ಕೊಡಾಣಿ ಹಾಗೂ ಮಾಗೋಡ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಾರ್ವಜನಿಕರಾದ ನಾವು ಗಮನಿಸಿದ್ದೇವೆ. ಈ ಬೆಳವಣಿಗೆ ಹಿನ್ನೆಲೆ ಏನೆಂದರೆ, ಕೊಡಾಣಿ ಗ್ರಾಮ ಪಂಚಾಯತ್ ಕಾರ್ಯಾಲಯ ಮತ್ತು ಗ್ರಾಮಾಡಳಿತ ಅಧಿಕಾರಿಯವರ ಕಾರ್ಯಾಲಯದ ಹಿಂದೆ ಗುಡ್ಡದ ಮಣ್ಣನ್ನು ಜೆಜೆಎಂ ನವರು ಜೆಸಿಬಿಯಿಂದ ಕೊರೆದಿರುತ್ತಾರೆ. ಮಳೆಗಾಲದಲ್ಲಿ ಗುಡ್ಡ ಮಣ್ಣು ಕುಸಿತವಾಗಿದ್ದನ್ನು ಗಮನಿಸಿದ ಗ್ರಾಮಾಧಿಕಾರಿಗಳಾದ ರಕ್ಷಿತ್ ಪೂಜಾರಿ ಅವರು ಸಾರ್ವಜನಿಕರ ಹಿತದೃಷ್ಟಿಯಿಂದ ಈ ವಿಷಯವನ್ನು ಮೇಲಾಧಿಕಾರಿಯವರಿಗೆ ಸಲ್ಲಿಸಿರುತ್ತಾರೆ.
ಇಂದು ಕೊಡಾಣಿ ಹಾಗೂ ಮಾಗೋಡ್ ಗ್ರಾಮಸ್ಥರು ಕೊಡಾಣಿ ಗ್ರಾಮ ಲೆಕ್ಕಾಧಿಕಾರಿ ಅವರ ಮೇಲೆ ಇಲ್ಲಸಲ್ಲದ ಆರೋಪಗಳನ್ನು ಮಾಡಿ ವರ್ಗಾವಣೆ ಮಾಡುವಂತೆ ತಹಶೀಲ್ದಾರರಿಗೆ ಮನವಿ ಸಲ್ಲಿಸಿದ್ದನ್ನು ನಾವು ಗಮನಿಸಿದ್ದು, ಕೊಡಾಣಿ ಗ್ರಾಮ ಪಂಚಾಯತ್ ಕಾರ್ಯಾಲಯದ ಮತ್ತು ಗ್ರಾಮ ಆಡಳಿತಾಧಿಕಾರಿ ಕಾರ್ಯಾಲಯದ ಕಚೇರಿ ಹಿಂದೆ ಮಳೆಗಾಲದಲ್ಲಿ ಗುಡ್ಡ ಕುಸಿದಿದ್ದನ್ನು ಗಮನಿಸಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ಈ ವಿಷಯವನ್ನು ಮೇಲಾಧಿಕಾರಿಗಳಿಗೆ ಮಾಹಿತಿ ನೀಡಿದ್ದರು.
ನಾನು ಕೊಡಾಣಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೊಡಾಣಿಗೆ ಬರೋ ನಾರಾಯಣ್ ಭಟ್ ಅಂತ ನನ್ನ ಹೆಸರು. ಇವತ್ತು ನಾವು ಮಾನ್ಯ ತಹಶೀಲ್ದಾರರಿಗೆ ಏನಂತ ಮನವಿ ಕೊಟ್ವಿ ಅಂದರೆ, ರಕ್ಷಿತ್ ಪೂಜಾರಿಯವರು ಉತ್ತಮವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರೇ ನಮಗೆ ಇನ್ನು ಮುಂದೂ ಸಹ ಅವರ ಕಾರ್ಯವೈಖರಿ ನಮಗೆ ಬೇಕಾಗಿದೆ. ಆದ ಕಾರಣ ಅವರನ್ನು ಮುಂದುವರಿಸುವ ಸಲುವಾಗಿ ನಾವು ಒಂದು ಅರ್ಜಿಯನ್ನು ಕೊಟ್ಟಿದ್ದೇವೆ. ತುಂಬಾ ಜ ಯಾರೋ ಕಿಡಿಗೇಡಿಗಳು ಬಂದು ಸ್ವಲ್ಪ ದಿವಸದ ಹಿಂದೆ ಅರ್ಜಿಯನ್ನು ಕೊಟ್ಟಿದ್ದರು, ಅವರನ್ನು ವರ್ಗಾವಣೆ ಮಾಡಬೇಕು ಅಂತ. ಆದರೆ ಅವ್ರ ಮೇಲೆ ಯಾವುದೇ ಆರೋಪ ಇರುವುದಿಲ್ಲ. ಉತ್ತಮವಾಗಿ ಜನಪರ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹಾಗಾಗಿ ಅವರನ್ನೇ ಮುಂದುವರಿಸಬೇಕು ಅಂತ ಮಾನ್ಯ ತಹಶೀಲ್ದಾರ್ ಅವರಿಗೆ ನಾವು ಮನವಿಯನ್ನು ಮಾಡಿ ಕೊಟ್ಟಿದ್ದೇವೆ.
ಗುಡ್ಡ ಕುಸಿಯುವ ಸಂಭವ ಇರುವುದರಿಂದ ಕೂಡಲೇ ಗ್ರಾಮ ಪಂಚಾಯತ್ ಅನ್ನು ಸ್ಥಳಾಂತರಿಸುವಂತೆ ಮೇಲಾಧಿಕಾರಿಗಳು ಆದೇಶ ನೀಡಿದ್ದರು. ಈ ಹಿನ್ನೆಲೆಯಲ್ಲಿ ಎರಡು ಕಚೇರಿಗಳನ್ನು ಕೇಂದ್ರ ಸ್ಥಾನ ಕೊಡಾಣಿಗೆ ವರ್ಗಾವಣೆ ಮಾಡಿದ್ದು, ಈ ಬೆಳವಣಿಗೆಯಿಂದ ಕೊಡಾಣಿ ಮತ್ತು ಮಾಗೋಡ್ ಗ್ರಾಮ ಪಂಚಾಯತ್ ವ್ಯಾಪ್ತಿ ಆರರಿಂದ ಏಳು ಸಾವಿರ ಜನರಿಗೆ ಅನುಕೂಲವಾಗಿದೆ.
ಈಗಾಗಲೇ ಇವರು ಈ ಮೊದಲು ತಹಸೀಲ್ದಾರಿಗೆ ಆರೋಪ ಮಾಡಿದ್ದಾರೆ. ನಮ್ಮ ಪಂಚಾಯತ್ ವ್ಯಾಪ್ತಿಯ ಶಾನುಭೋಗರಾದ ರಕ್ಷಿತ್ ಪೂಜಾರಿಯವರು ಅವರೊಬ್ಬರು ದಕ್ಷ ಅಧಿಕಾರಿ. ನಮಗೆ ಶ ಅದು ಯಾವುದೇ ಕೆಲಸ ಆಗಲಿ ಪ್ರಾಮಾಣಿಕೆಯಿಂದ ಮಾಡಿಕೊಡ್ ಮಾಡಿಕೊಡ್ತಾ ಇದ್ದಾರೆ. ಹಾಗೂ ಆ ಪಂಚಾಯತ್ ನಮಗೆ ನಮಗೆ ಕೊರ ಕೊಡಾಣಿ ಗ್ರಾಮದಲ್ಲಿ ಬಂದು ಶಾನುಭೋಗರು ಸಹ ಅಲ್ಲಿದ್ದು ನಮಗೆ ಎಲ್ಲ ಸೌಕರ್ಯವನ್ನು ಕೊಡ್ತಾ ಇದ್ದಾರೆ.
ಈ ಬೆಳವಣಿಗೆಯನ್ನು ಸಹಿಸದ ಕೆಲವರು ಈ ರೀತಿ ಸುಳ್ಳು ಆರೋಪ, ಬೆದರಿಕೆ, ಅಪಪ್ರಚಾರಗಳನ್ನು ಮಾಡಿ ಗ್ರಾಮ ಅಧಿಕಾರಿಯನ್ನು ತಮ್ಮ ಹತೋಟಿಗೆ ಇಟ್ಟುಕೊಳ್ಳುವ ಹುನ್ನಾರ ನಡೆಸಿದ್ದಾರೆ. ಗ್ರಾಮ ಆಡಳಿತ ಅಧಿಕಾರಿ ರಕ್ಷಿತ್ ಪೂಜಾರಿ ಅವರು ದಕ್ಷ, ಪ್ರಾಮಾಣಿಕ ಮತ್ತು ಅನುಭವಿ ಅಧಿಕಾರಿಯಾಗಿದ್ದು, ಜನರೊಂದಿಗೆ ಅವಿನಾಭಾವ ಸಂಬಂಧದ ಮೂಲಕ ಕಾರ್ಯನಿರ್ವಹಿಸುತ್ತಿದ್ದಾರೆ. ಒಂದು ವೇಳೆ ಅವರನ್ನು ವರ್ಗಾವಣೆ ಮಾಡಿದಲ್ಲಿ ಕೊಡಾಣಿ ಹಾಗೂ ಮಾಗೋಡ್ ಗ್ರಾಮಸ್ಥರು ಸೇರಿ ತಹಶೀಲ್ದಾರ್ ಕಾರ್ಯಾಲಯದ ಎದುರು ಅನಿರ್ದಿಷ್ಟಾವಧಿ ಪ್ರತಿಭಟನೆ ಮಾಡುತ್ತೇವೆ ಎಂದು ಮನವಿಯಲ್ಲಿ ಉಲ್ಲೇಖಿಸಿದ್ದಾರೆ.
ಕೊಡಾಣಿ ಮತ್ತು ಮಾಗೋಡು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೆಲಸವನ್ನು ನಿರ್ವಹಿಸುತ್ತಿರುವಂಥ ಶ್ರೀ ರಕ್ಷಿತ್ ಪೂಜಾರಿಯವರನ್ನು ಬೇರೆ ಕಡೆಗೆ ವರ್ಗ ಮಾಡಬೇಕಂತ ಕೆಲವರು ಅರ್ಜಿ ಸಲ್ಲಿಸಿದ್ದಾರೆ ಅನ್ನುವುದು ತಿಳಿದು ಬಂತು. ರಕ್ಷಿತ್ ಪೂಜಾರಿಯವರು ತಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಇಡೀ ಕ್ಷೇತ್ರದಲ್ಲಿ ಎಲ್ರಿಗೂ ತಮ್ಮ ಕೈಲಾದ ಸಹಾಯವನ್ನು ಮಾಡಿಕೊಂಡು ಸುಸೂತ್ರವಾಗಿ ಕಾರ್ಯವನ್ನು ನಿರ್ವಹಿಸಿಕೊಂಡು ಹೋಗ್ತಾ ಇದ್ದಾರೆ. ಅಂಥವರನ್ನು ನಮ್ಮ ಭಾಗದಿಂದ ತೆಗೆದ್ರು ಅಂತಾದರೆ ಅದು ಎರಡೂ ಗ್ರಾಮಸ್ಥರಿಗೆ, ಎರಡೂ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಗ್ರಾಮಸ್ಥರಿಗೆ ಒಂದು ತುಂಬಲಾರದ ನಷ್ಟ. ಕಾರಣ, ಅವರನ್ನು ಯಾವುದೇ ಕಾರಣದಿಂದ ಈ ಕೊಡಾಣಿ ಮತ್ತು ಗ್ರಾಮ ಮಾಗೋಡು ಗ್ರಾಮ ಪಂಚಾಯತ್ ವಿಭಾಗದಿಂದ ಅವರನ್ನು ಸೇ ಅವರ ಸೇವೆಯನ್ನು ತೆರವುಗೊಳಿಸಬಾರದು. ಹಾಗೇನಾದರೂ ಆದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟ ಇನ್ನೂ ಉಗ್ರವಾಗ್ತದೆ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೆ.
ಒಟ್ನಲ್ಲಿ ಕೊಡಾಣಿ ಗ್ರಾಮ ಆಡಳಿತಾಧಿಕಾರಿ ವಿರುದ್ಧ ಹಾಗೂ ಪರ ಕೂಗು ಕೇಳಿ ಬಂದಿದ್ದು, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಈ ಬಗ್ಗೆ ಸ್ಪಷ್ಟನೆ ನೀಡಬೇಕಿದೆ. Nudisiri news desk, Honnavar.